ನಮಸ್ಕಾರ ಅಂತ ನಾನು ಬೆಳಗಾವಿ ಜಿಲ್ಲೆಯ ಈ ಮುರಳಿ ತಾಲೂಕು ಬರುವಂತ ಈ ಕುಲಗೋಡ ಗ್ರಾಮದಲ್ಲಿ ಇದ್ದೀನಿ. ಈ ಕುಲಗೋಡ ಗ್ರಾಮದಲ್ಲಿ ಒಬ್ಬರು ವಿಶೇಷವಾದಂತಹ ರೈತರಿದ್ದಾರೆ. ಈ ರೈತರ ವಿಶೇಷತೆ ಏನಂತಂದ್ರೆ ಸಂಪೂರ್ಣವಾಗಿ ಇವರು ಸಾವಯವದಲ್ಲಿ ಕಬ್ಬು ಬೆಳಿತಾರೆ ಮೊದಲೇದು. ಎರಡನೇದು ಏನಂತಂದ್ರೆ ಇವ್ರು ಮೂವತ್ತು ವರ್ಷದಲ್ಲಿ ಕಬ್ಬನ್ನ ಬೆ ಕಬ್ಬು ಅಷ್ಟೇ ಬೆಳಿತಾರೆ. ಅವ್ರ ಭೂಮಿ ಒಳಗೆ ಯಾವ್ದು ಚೇಂಜ್ ಮಾಡಂಗಿಲ್ಲ ಅವ್ರು. ನಾವು ಹಾಗೆ ಮೂರು ವರ್ಷ ಆದ ನಂತರ ಒಂದು ಕುಳಿ ತೆಗೆದ ಅಕಸ್ಮಾತ್ ಬೇರೆ ಬೆಳೆಗಳು ಮಾಡ್ತಾವೆ. ಆದ್ರೆ ಇವ್ರು ಹಂಗಿಲ್ಲ, ಕಬ್ಬು ಬಿಟ್ಟು ಇವ್ರು ಏನು ಮಾಡಂಗಿಲ್ಲ. ಹತ್ತು ವರ್ಷ ಆಗಲಿ, ಇಪ್ಪತ್ತು ವರ್ಷ, ಮೂವತ್ತು ವರ್ಷ ಇವ್ರ ಹೊಲದಲ್ಲಿ ಇರುವಂಥದ್ದು ಬರೀ ಕಬ್ಬನ. ಇವ್ರು ಯಾವುದೇ ರೀತಿಯ ಕಬ್ಬು ತೆಗ ಅಂತರ್ ಬೇಸಾಯ ಇವ್ರು ಎಲ್ಲ ಬೆಳ್ಕೋತಾರ. ಆ ಮತ್ತೆ ಬೇರೆ ಆದ್ರೆ ಇವ್ರ ಕಬ್ಬು ಬಿಟ್ಟು ಬೇರೆ ಏನು ಮಾಡಂಗಿಲ್ಲ. ಕಬ್ಬಿನ ಮತ್ತೆ ವೆರೈಟಿ ಬೇರೆ ಹಾಕ್ತಾರ, ಆದ್ರೆ ಕಬ್ಬು ಹೊಲದಾಗ ಒಟ್ಟ ತೆಗಿಯಂಗಿಲ್ಲ. ಇವರು ನಿರಂತರವಾಗಿ ಕಬ್ಬನ್ನು ಬೆಳಿತಾರು. ಬರೀ ಇವ್ರ ಪರಿಚಯ ಮಾಡ್ಕೊಳ ಇವರ ವಿಶೇಷತೆ ಅಂತ ತಿಳ್ಕೊಂಡು. ನಮಸ್ತೆ ಸರ್.
ನಮಸ್ಕಾರ ನಮಸ್ಕಾರ.
ತಮ್ಮ ಹೆಸರು ಸರ್?
ಬಾಬು ನದಾಪತ್ ಹೇಳ್ರಿ.
ಸರ್, ತಾವ ಈ ಕಬ್ಬಿನ ಬಗ್ಗೆ ಒಂದಷ್ಟು ವಿಷಯಗಳು ಕೇಳಿದ್ರಿ ನಿಮ್ಮ ಬಗ್ಗೆ ರೀ.
ಹಾನ್ ರೀ.
ಹೆಂಗ್ ಏನೇ ಮಾಡಿದಾರೆ ಕಬ್ಬಿನ ಒಳಗೆ?
ಕಬ್ಬ ನೋಡ್ರಿ, ನಾವು ಮೊದಲ ಭೂಮಿ ಫುಲ್ ಹದ ಮಾಡ್ತೀವ್ರಿ.
ಹ್ಮ್.
ಬಿಸಿಲು ತಿನ್ನಿಸಿ ಹದ ಮಾಡಿ ಅವನ್ನೆಲ್ಲಾ ತರ ನಾವು ಹೆಂಡಿ ಗೊಬ್ಬರ ತಯಾರ್ ಸ್ಟಾಕ್ ಮಾಡಿರ್ತೀವಿ ಮೊದಲ.
ಹ್ಮ್. ಹ್ಮ್.
ನಮ್ಮ ದನಗಳದಾವ್ರಿ, ಮುಂದ್ ಹೊರಗಿಂದ ಅಷ್ಟು ತಗೋತೀವಿ, ಕುರಿ ಗೊಬ್ಬರ ಅಷ್ಟು ತಗೋತೀವಿ.
ಹ್ಮ್. ಹ್ಮ್. ಹ್ಮ್.
ಆ ನಂತರ ಫ್ಯಾಕ್ಟ್ರಿದು ಮಳ್ಳಿ ಗೊಬ್ಬರ ಸಿಗ್ತೈತ್ರಿ ಭೂಮಿ ಲಾಭ ಅಂತೇಳಿ, ಅದನ್ನ ತಗೋತೀವಿ.
ಹ್ಮ್.
ಆಮ್ಯಾಲ ಕೋಳಿ ಗೊಬ್ಬರ ತರಿಸ್ತೀವಿ.
ಹ್ಮ್.
ಅವನ್ನೆಲ್ಲ ಮಿಕ್ಸ್ ಮಾಡಿ ಲೇರ್ ಲೇರ್ ಒಗದ ಪೂರಾ ಒಂದ್ ಇದನ್ನ ಮಾಡಿಬಿಟ್ಟಿರ್ತೀವಿ ನಾವು.
ಹ್ಮ್. ಹ್ಮ್.
ಅದನ್ನ ಪೂರಾ ಜೆ ಸಿ ಬಿಲೆ ಕಲ್ಸಾಡಿ ಅದನ್ನ ಪೂರಾ ಎರಡ್ ತಿಂಗಳ ತನಕ ಕುಟ್ರಿ ಹಾಕಿವಿ ನಾವು.
ಹ್ಮ್.
ಆಮ್ಯಾಲ ಸಾಲ ಹಿಡ್ದ ಸುರಿ ಅದ್ರೊಳಗ್ ಕಬ್ಬು ಹಚ್ಚಿ ಬಿಡ್ತೀವಿ ನಾವು.
ಆಯ್ ಆಯ್ತು ರೀ.
ಹಾ
ಇನ್ನೊಂದೇಂದ್ರ ಈ ಬೇರೆ ರೈತರ ಮೂರು ವರ್ಷದ ನಂತರ ಕುಳಿ ಕಬ್ಬು ಎಲ್ಲ ತೆಗಿತಾರ, ಮತ್ತೊಂದ್ ಬೇರೆ ಏನೋ ಅಂತಾರೆ, ಬೇರೆ ಬೆಳೆ ಮಾಡಿ ಮತ್ತೊಂದು ಗ್ಯಾಪ್ ಕೊಟ್ಟು ಮತ್ತೆ ಕಬ್ಬು ಹಾಕ್ತಾರೆ.
ಹ್ಮ್ ಹಾ
ಆದ್ರೆ ನೀವು ನಿಮ್ದೊಂದು ವಿಶೇಷ ಏನ, ನೀವು ಮೂವತ್ತು ವರ್ಷ ನೀವು ಕಬ್ಬ ತೆಗೆದ್ರ ಅಂತ ನೋಡಿ.
ಹೌದ್ರಿ, ಮೂವತ್ತು ವರ್ಷ ಆತ್ರಿ ನಾವು ಕಬ್ಬು ತೆಗೆದು ವಾಪಸ್ ಕಬ್ಬು ಹಚ್ಚೋದು.
ಹ್ಮ್.
ಅದ್ರೊಳಗ ನಾವ ಮೆಣಸಿನ ಗಿಡ ಆಗ್ಲಿ ಕಡ್ಲೆ ಆಗ್ಲಿ ಅಂತರ ಬೆಳೆ ನಾವ್ ತಕೋತೀವಿ.
ಹ್ಮ್.
ಆದ್ರ ನಾವು ಕಬ್ಬು ತೆಗೆದು ಬೇರೆ ಬೆಳೆ ಮಾಡಿ ಇನ್ನ ತಕ ಯಾವ್ದು ಮಾಡಿಲ್ಲ ನಾವು.
ಹ್ಮ್.
ವಾಪಸ್ ಕಬ್ಬನ್ ಮಾಡ್ತೀವಿ. ಬಾಳೆ ಹಚ್ಬೇಕಾರ ಒಂದ್ ಬೇರೆ ಬೇರೆ ಕಡೆ ಬೆಳೆಗಳು ಅದಾವ, ಒಂದ್ ಸ್ವಲ್ಪ ಸ್ವಲ್ಪ ಕಟ್ಟಿ ಸಪ್ರೇಟ್ ಅದಾವ, ಅವನ್ನೆಲ್ಲ ಹಚ್ಕೊಂಡಿರ್ತೀವಿ, ಜವಾರಿನ ಮಾಡಿರ್ತೀವಿ.
ಹ್ಮ್. ಹ್ಮ್. ಹ್ಮ್.
ಆದ್ರ ಇದ್ರ ಈ ನೆಲಕ್ ಮಾತ್ರ ಕಬ್ಬು ತೆಗೆದು ವಾಪಸ್ ಕಬ್ಬು ಹಚ್ಚೋದು ಮೂವತ್ತು ವರ್ಷ ಆತ್ರಿ.
ಹಾ.
ಆದ್ರ ಹಂಡ್ರೆಡ್ ಟನ್ ಹಿಡ್ಕೊಂಡ್ ನೈಂಟಿ ನೈನ್ ಹಿಡ್ಕೊಂಡ್ ಅನ್ನ ತಕ ನಾವ್ ಬೆಳೆದ ಬಿಟ್ಟಿದ್ವಿ.
ಹಾ ಹಾ.
ಈಗ ನಾವ್ ಇದನ್ನ ಇಳುವ ಮಾಡಾಕತ್ತೀವ್ರಲ್ಲ, ಇದನ್ನ ನೀವು ಇನ್ನ ಮೂರ್ ತಿಂಗಳು ಬಿಟ್ಟ ನೀವು ಬಂದ್ ಒಮ್ಮೆ ಇದನ್ನ ಇಳುವ ಮಾಡ್ಬೇಕು.
ಹ್ಮ್. ಹ್ಮ್. ಹ್ಮ್.
ಆದ್ರೆ ಏನ್ ಫರ್ಕ್ ಆಗೈತಿಪ್ಪ ನಾವ್ ಹಾಕುದ್ ಗೊಬ್ಬರ ನಾವು ನೀವು ತೋರ್ಸಿನ ನಿಮಗ್ ಏನೇನ್ ನಾ ತಯಾರ್ ಮಾಡಾಕತ್ತ ಅನ್ನೋದು.
ಹ್ಮ್. ಹಾ.
ಜೀವಾಮೃತ ಹಿಡ್ಕೊಂಡ ಇದನ್ನ ಒಟ್ಟ ನಮಗ್ ಸಾವಯವ ಆದ್ರೆ ಭೂಮಿ ತಾಕತ್ ಐತಿ ಅನ್ನೋದು ನಮಗ್ ತಿಳ್ಕೊಬೇಕಾದ್ರ ಮೂವತ್ತು ವರ್ಷ ಗಂಟ್ಲೆ ಕಬ್ಬಿನ ನೆಲಕ್ ಕಬ್ಬ ಬರ್ಬೇಕಾದ್ರ ಅದು ನಮ್ ಸಾವಯವ ಮಾಡಿದ್ರು ತಾಕತ್ ಐತಿಪ್ಪ ಅನ್ನೋದು ತಿಳ್ಕೊಬೇಕಾಕೈತ್ರಿ ರೈತರು.
ಹ್ಮ್. ಹ್ಮ್. ಹಾ.
ಬರೀ ನಾವು ಸರ್ಕಾರದವ್ರು ಒಕ್ಕೊತ್ತು ಹೋದ್ವಿ ಅಂದ್ರ ಅದ್ ಮೂರ್ ವರ್ಷಕ್ಕೊಮ್ಮೆ ಚೇಂಜ್ ಮಾಡಿದಾಗನ ವಾಪಸ್ ಬರ್ತೈತಿ.
ಹ್ಮ್. ಹ್ಮ್. ಹ್ಮ್.
ನಾವು ಸಾವಯವ ಮಾಡಿದ್ರ ನೀವು ಮೂವತ್ತಲ್ಲ ಅದ್ರ ನಲ್ವತ್ ಬಿಟ್ಟು ಐವತ್ತು ವರ್ಷ ಮಾಡಿದ್ರು ಕಬ್ಬ್ ಬರ್ತೈತಿ. ನಾ ಇಷ್ಟ ಹೇಳಕ್ ಬಯಸ್ತೀನಿ ಎಲ್ಲರಿಗೂ, ಸಾವಯವ ಮಾಡಿದ್ವಿ ಅಂದ್ರ ಭೂಮಿನ ನಾವು ಕಾಪಾಡಿದ್ವಿ ಅಂದ್ರ ನಮ್ಮ ನಾದ್ ಕಾಪಾಡ್ತೈತಿ.
ತಿನ್ನುದು ಹಾಕುದು ವಿಷ, ತಿನ್ನುದು ವಿಷ ಆಗಬಾರ್ದು ರೈತ.
ಹ್ಮ್ ಹ್ಮ್
ಅದಕ್ಕಾಗಿ ಎಲ್ಲರಿಗೂ ರೈತರಿಗೆ ನಾ ಒಂದೇ ವಿನಂತಿ ಮಾಡ್ಕೋತರು, ಎಲ್ಲಾರು ಸಾವಯವದೊಳಗೆ ಬರ್ರಿ, ಭೂಮಿ ಉಳಿಸಿರ ನಾವು ಉಳಿತೀವಿ. ಇಷ್ಟ ನಾ ಬೇಡ್ಕೋದ್ ನಿಮ್ ಕಡೆ. ಹ್ಮ್
ಈ ಪ್ರತಿಯೊಂದು ನೀವು ಸಾವಯವದಲ್ಲಿ ಬೆಳೆ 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 ತಮ್ಮ ಜಮೀನು ಎಷ್ಟು ಆಕೈತ್ರಿ?
ಹಾ, ಸಾವಯವ. ಇದು ಹತ್ತು ಎಕರೆ ಆಕತ್ರಲ್ಲ.
ಹತ್ತು ಎಕರೆ.
ಅದ್ರೊಳಗೆ ಎಂಟು ಎಕರೆ ಕಬ್ಬು ಐತ್ರಿ.
ಹ್ಮ್ ಹ್ಮ್ ಎಂಟು ಎಕರೆ ಅಂದಾಜು ನಿಮ್ಗೆ ಎಷ್ಟು ತೆಗಿತೀರಿ ಇಳುವರಿ?
ಹ್ಮ್ ಏಳ್ನೂರು ಟನ್ ತೆಗಿತೀರಿ.
ಏಳ್ನೂರು ಟನ್ ಎಲ್ಲ ಸಾವಯವ ತೆಗಿತೀರಿ.
ಹ್ಮ್, ಏಳ್ನೂರು ಟನ್ ಎಲ್ಲ ಸಾವಯವ ರೀ.
ಹ್ಮ್
ಸಾವಯವ ನನ್ರಿ ನಮ್ದೆಲ್ಲ.
ತಮ್ಮ ಬೇಕೇನ ಎಲ್ಲ ಫ್ಯಾಕ್ಟರ್ ಬಂದು ಇಲ್ಲಿ ನಮಗೆ ಕೊಡ್ರಿ ನಿಮ್ಗೆ ಕೊಡ್ರಿ ಅಂತ ಕೇಳ್ತಾರಂತ ಸುದ್ದಿ.
ಎಲ್ ಎಲ್ಲ ಎಲ್ಲರೂ ಬರ್ತಾರ್ರಿ, ಎಲ್ಲಾರು ಬರ್ತಾರ.
ಹಾ.
ನಮ್ ವಿಶೇಷ ಅಂದ್ರೆ ಏನ್ರಿ, ಒಮ್ಮೆ ಬೀಜಕ್ಕ ಇಪ್ಪತ್ತೈದು ಊರಾವ್ರಿ.
ಹ್ಮ್ ಹ್ಮ್
ಆ ಎರಡ್ ಸಾವಿರದ ಹತ್ತೊಂಬತ್ತರೊಳಗ ಹೊಳಿ ಬಂದ್ ಎಲ್ಲಾ ಇದಾಗಿತ್ತ.
ಹ್ಮ್ ಹ್ಮ್
ಆ ಟೈಮ್ ಬೀಜ ಎಲ್ಲರಿಗೂ ಬೇಕಾಗಿತ್ತ. ಎಲ್ಲಾ ಫ್ಯಾಕ್ಟರಿ ಬಂದ್ ನಮ್ದು ಇಪ್ಪತ್ತೈದು ಊರಾವ್ರ ಒಟ್ಟ ಎಂಟ ದಿವ್ಸನಾಗ ಎಂಟ ಎಕರೆ ಕ್ಲಾಸ್ ಮಾಡಿದ್ರ ನಮ್ದು. ಒಟ್ಟು ಅటు ವಿಶೇಷ ಮಾಡಿರ್ತೀವಿ ನಾವು.
ಹ್ಮ್ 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 ಹ್ಮ್
ಆ ಬೀಜೋಪಚಾರ ಮಾಡಿ ಹಚ್ಚಿರ್ತೀವಿ ಮೊದಲ.
ಹ್ಮ್
ಮುಂದೆ ಈಗ ನಮಗ ಡೊಣ್ಣೆ ಹುಳ ಬದಲ್ ಕೆಮಿಕಲ್ಸ್ ಹೋಗಿತಾರ ಅವ್ರ ತೊಡೆ ಗೊರ್ಲಿ ಹತ್ತತಿ, ಡೊಣ್ಣೆ ಹುಳ ಹತ್ತತಿ ಅಂತೇಳಿ.
ಹ್ಮ್
ನಾವೇನ್ ಮಾಡ್ತೀವಿ, ಮೆಟ್ರಾಜಮ್ ಪೌಡರ್ ತೊಗೊಂಬರ್ತೀವಿ.
ಹ್ಮ್
ತೊಗೊಂಬಂದ ನೆಳ್ಳಿಗೆ ಹೆಂಡಿ ಗೊಬ್ಬರ ಪೂರ ನೆಳಗ್ ಹಾಕಿ ಅದಕ್ ನೀರ್ ಬಿಡದ, ಅದ್ರ ಮೇಲೆ ಅದನ್ನ ಪೌಡರ್ ಹಾಕಿ ಅದನ್ನ ಏಳು ದಿವ್ಸ ನಾವ ನೀರ್ ಬಡಬಡ ಕಲಸ್ತೀವ್ರಿ.
ಹ್ಮ್ ಹ್ಮ್ ಹ್ಮ್
ಕಲಿಸಿ ಆಮ್ಯಾಲ ಸಾಲ್ ಹೊಡೆದ ನಂತರ ಒಟ್ಟ ಭೂಮಿ ಒಳಗೆ ಒಕ್ಕೋತ ಅಡ್ಯಾಡ್ ಬಿಡ್ತೀವಿ ನಾವು.
ಹ್ಮ್ ಹ್ಮ್
ಆಟೋಮೆಟಿಕ್ ಡೊಣ್ಣೆ ಹುಳ ತಿನ್ನು ಅಂತ ಹುಳನ ತಯಾರಾಗಿ ಬಿಡ್ತಾವ್ರಿ.
ಹ್ಮ್ ಹ್ಮ್
ನಮ್ಮ ಹೊಲ್ದಾಗ ಡೊಣ್ಣೆ ಹುಳ ಬರಂಗಿಲ್ಲ, ಗೊರ್ಲಿ ಹುಳ ಬರಂಗಿಲ್ಲ.
ಹ್ಮ್
ಕೆಮಿಕಲ್ ಉಗಿತಲ್ ಇದನ್ನ ಉಗಿತು ನಾವ.
ಈ ತಾವು ಕಬ್ಬು ಯಾವ ರೇಟ್ ಹೆಸ್ರು ಇಲ್ಲಿ?
ನಮ್ದ್ರಿ ಮೊದಲ eighty six zero thirty two ಅಂದ್ ಮಾಡಿದ್ವಿ.
ಹ್ಮ್
ಆಮ್ಯಾಲ ಆ ಹತ್ ಸಾವಿರದ ಒಂದ್ ಒಂದ್ ಇದನ್ ಮಾಡಿದ್ವಿ.
ಹ್ಮ್ ಹ್ಮ್
ಅದೊಂದ್ ಚಲೋ ಅನ್ಸೈತಿ ನಮಗ. Nine two zero double seven ಈ ವೆರೈಟಿ ರೀ.
ಹ್ಮ್
ಇದು ಅಗದಿ ಮಸ್ತ್ ಆಗೈತಿ ನಮಗ್ರಿ.
ಈ ತಾವು ಕಬ್ಬು ಹ್ಮ್
ಫ್ಲವರಿಂಗ್ ಬರಂಗಿಲ್ಲ, ಆ ಸುಂಕ್ ಇರಂಗಿಲ್ಲ, ಕುಳೆ ಚಲೋ ತಂಗಿ ಬರ್ತೈತಿ, ಎಲ್ಲ ತರ ಇಳುವರಿ ಚಲೋ ಐತಿ.
ಹ್ಮ್
ಇವನ್ ಮೂ ಸರ. ಆಮೇಲೆ ಡ್ರಿಪ್ ಐತ್ರಿ ಅಷ್ಟು ನಮ್ದು. ಡ್ರಿಪ್ ಮಾಡಿದ್ರೆ ಏನಾಕತ್ರಿ, ಅಲ್ಲೇ ಉಣ್ತೈತಿ ನೀರ್ ಏನ್ರಿ. ಈಗ ಆ, ಭೂಮಿ ಎಷ್ಟು ಇದಾಕತಿ ಅಂದ್ರಿ ನೀವು, ನಾವ್ ಯಾವ್ದು ಸಾವಯವ ಮಾಡಿದ್ ನೋಡ್ರಿ ಇಲ್ಲೇ ಹಿಡ್ದ ನೋಡ್ರಿ, ಭೂಮಿ ಮಿದು ಬರ್ತೈತ್ರಿ. ಬೇರ್ಗೊಳ್ರಿ ಎಲ್ಲಾ ಬಿಡಾಕ ಅನುಕೂಲ ಆಕತಿ ಅದು ಮಿದು ಇತ್ತಂದ್ರ. ಈ ಸೇಮ್ ಇದು ಬರ್ತೈತ್ರಿ ಎಲ್ಲಾ. ಅದು ಕೆಮಿಕಲ್ಸ್ ಹಾಕಿರ ಫುಲ್ ಹಾರ್ಡ್ ಆಕತ್ರಿ ಭೂಮಿ. ಈಗ ಏನಾಕತ್ರಿ, ಪೂರ ಭೂಮಿ ಮಿದು ಆಕತಿ, ಬೇರ್ ಬಿಡಾಕ ಅನುಕೂಲ ಆಕತಿ. ಬೇರ್ ಬಿಡ್ತಾರ ಮರಿ ಹೊಡಿತೈತಿ. ಮರಿ ಹೊಡೆದು ಅಂದ್ರ ಅಗದಿ ಆನ್ ಸ್ಪಾಟ್ ಎಲ್ಲಾ ಕುಳೆ ಎಲ್ಲಾರ್ದ ಬರ್ತೈತಿ. ಅದಕ್ಕಾಗಿ ಸಾವಯವ ಮಾಡುದಂದ್ರ ನೋಡ್ರಲ್ಲ, ನೋಡಿದ್ರಲ್ಲ ನೀವು ಎಷ್ಟು ಮಿದು ಐತಿ ಅಂದ್ರೆ ಜಮೀನ.
ಮನಿ ಮುಂದೆನೋ ಈ ತರ ಬೆಳಕ್ ಬೆಳಿತಾರಂತ ಫಸ್ಟ್ ನಾವು ಯಾವ್ದೊಂದು
ಹೌದು, ರಿಂಗ್ ಪಿಟ್ ಮಾಡಿ ಮಾಡಿ ಅವ್ನ ಮೊದಲು ಟೆಸ್ಟ್ ಮಾಡ್ತೀವಿ ನಾವು.
ನಿಮ್ಮ ಮನೆ ಮುಂದೆ ಈ ತರ ರೆಸ್ಟ್ ಟೆಸ್ಟ್ ಮಾಡಿ.
ಹಾ, ಇವನ್ ಮೊದಲು ಟೆಸ್ಟ್ ಮಾಡ್ತೀವಿ.
ಹಾ, ಇದ್ರಾಗ ಎಷ್ಟು ತಳಿ ಹಾಕಿತ್ರಿ ಈಗ? ಎಷ್ಟು ತಳಿ ಯಾವ ತರ ಐತ್ರಿ?
ಇದು ಇದು ಹತ್ತು ಸಾವಿರದ ಒಂದ್ ರೀ.
ಹ್ಮ್
ಅದು eighty six zero thirty two ರೀ.
ಹ್ಮ್
ಅದು nine two zero double seven ರೀ.
ಹ್ಮ್ ಹ್ಮ್
ಮೂರ್ ತಳಿ ಆಯ್ಕೆ ಮಾಡ್ಕೊಂಡ್ರ. ಅದ್ರೊಳಗ ಇದು ಈ ಸೇಮ ಇಲ್ಲಿ ಬರ್ತೈತಿ ನೋಡ್ರಿ ಹಾ, ಇದು ಜಂಗ್ ರೋಗ ಅಂತ ಬರ್ತೈತ್ರಿ, ತುಕ್ಕು ರೋಗ ಅಂತ ಹೇಳಿ ಎಲಿ ಒಣಗಿದಂಗ ಆಕೈತ್ರಿ.
ಹ್ಮ್ ರೋಗ. ಹ್ಮ್ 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 ಹ್ಮ್
ಅದಕ್ಕಾಗಿ ಇದನ್ನ ನಾವ್ ಏನ್ ಮಾಡಿದ್ರಿ, ಇದು ಬ್ಯಾಡ ಅನ್ಸೈತ್ರಿ.
ಹ್ಮ್ ಬೇಡ ಸರ್.
ಹಾ, ಅದ್ರೊಳಗ ಇದು eighty six zero thirty two.
ಹ್ಮ್
ಇದನ್ನ ನಾನು ಮನಿ ಮುಂದೆ ಮೊದಲ ಬೀಜ ಆಯ್ಕೆ ಮಾಡ್ಕೊಂಡು ರಿಂಗ್ ಫಿಟ್ ಮಾಡಿ ಮರಿ ಸಂಖ್ಯೆ ಎಷ್ಟು ಬರ್ತೈತಿ, ಹಸಿರು ಬರ್ತೈತಿಲ್ಲೋ, ಏನ್ ತುಕ್ಕು ರೋಗ ಐತೋ, ಇವನ್ನೆಲ್ಲಾ ವಿಚಾರ ಮಾಡ್ಕೊಂಡು ಬೀಜ ಆಯ್ಕೆ ಮಾಡ್ಕೊಂಡು ನಾ ಆಮ್ಯಾಲ ನಾ ಹೊಲ್ದಾಗ ಅನ್ನತಕ್ಕ ನಾ ಮೊದಲು ಅದ್ರ ಸ್ಟಡಿ ಮಾಡಿ ಅದು ಮರಿ ಸಂಖ್ಯೆ ಜಾಸ್ತಿ ಬರ್ಬೇಕು, ಹಸಿರು ಇರ್ಬೇಕು, ಎಲ್ಲಿ ತೂಕ ರೋಗ ಬರಬಾರ್ದು, ಅದನ್ನ ನೋಡ್ಕೊಂಡ ನಾ ಅದನ್ನ ಆಯ್ಕೆ ಮಾಡ್ಕೊಂಡೆ.
ಸರ್, ತಾವು ಕಬ್ಬು ಕೈ ಸಡ್ಡು ಸತ್ರಿ ನಾನು
ಇದು ನಾವು ಈ ಕೋಲಿ ಕಟ್ ಮಾಡಿ ಹದಿನಾರು ದಿವಸ ಆತ್ರಿ.
ಅಂದ್ರೆ ಹದಿನಾರು ವರ್ಷದ ಕಬ್ಬು ರೀ ಅದು.
ಹದಿನಾರು ದಿವಸ ರೀ.
ಮತ್ತೆ ಈಗ ಹದಿನಾರು ವರ್ಷದ ಕಬ್ಬು ಎಷ್ಟು ಬಂತಂತಂದ್ರ ಮೂರ್ ತಿಂಗಳಿಂದ ಎರಡ್ ಮೂರ್ ಎರಡು ಗಂಟೆ ಮ್ಯಾಲ ಆಗಿರ್ತೈತ್ರಿ.
ಹಾನ್ ರೀ, ಆಗಿರ್ತೈತಲ್ರಿ, ಆಗಿರ್ತೈತ್ರಿ. ನೀವು ಮೂರ್ ತಿಂಗಳ ಅಂತಾರ ಒಮ್ಮೆ ನಿಮ್ನ ಕರೆಸ್ತೇನ್ರಿ, ನಾ ಕಾಂಟ್ಯಾಕ್ಟ್ ಮಾಡಿ ಕರೆಸ್ತೇನು.
ಹ್ಮ್
ಆ ಟೈಮ್ದಾಗ ಯಾವ ರೀತಿ ಬೆಳವಣಿಗೆ ಬಂದತಿ ಏನಾಗೈತಿ ನೀವು ಕಣ್ಣಾರಲ್ಲಿ ನೋಡ್ಬೋದು, ವಿಡಿಯೋನು ಮಾಡ್ಬೋದು.
ಈ ಹದಿನಾರು ವರ್ಷದ ಕಬ್ಬು ನಿಮ್ಮ ಹೊಲ್ದಾಗ ಅಷ್ಟೈತೆ, ಮತ್ತೆ ಬೇರೆ ಹೊಲ್ದಾಗ ಈ ತರ ಐತ್ರಿ.
ಬೇರೆದವ್ರ ಹೊಲ್ದಾಗ ಕೆಮಿಕಲ್ಸ್ ಮಾಡಿದ್ರೆ ಈ ತರ ಬರಾಕ್ ಸಾಧ್ಯ ಇಲ್ರಿ.
ಹಾ ಹಾ
ಮತ್ತ ಸಾವಯವ ಮಾಡಿದ್ರ ಅದ್ರ ಕಂಪಲ್ಸರಿ ಹಂಡ್ರೆಡ್ ಪರ್ಸೆಂಟ್ ನನ್ಗತಿ ಬರ್ಬೋದು ಅವ್ರ.
ಹ್ಮ್ ಸ್ವಲ್ಪ ಪರಿಶ್ರಮ ಪಡ್ಬೇಕು, ರಾಸಾಯನಿಕ ಬಿಡ್ಬೇಕ್ರಿ.
ಹಾ, ಮಾಡ್ಬೇಕಲ್ರಿ, ಬಿಡ್ಬೇಕಲ್ರಿ.
ಹ್ಮ್
ನಾವ ಏನ್ ಮಾಡ್ತೀವ್ರಿ, ಈಗ ಎಂಡಿ ಗೊಬ್ಬರ ಜೋಡಿ ಬೇವಿನ ಹಿಂಡಿನೂ ಹೆಚ್ಚ ಉಪಯೋಗ ಮಾಡ್ತೀವಿ ನಾವು.
ಹ್ಮ್ ಹ್ಮ್
ಬೇವಿನ ಹಿಂಡಿ ಅದ್ರ ಜೋಡಿ ಹೆಚ್ಚ ಹಾಕಿವು.
ಈ ಸಾವಯವ ಮಾಡಿ ಕಾಸ ನೀವು ಬೆಳೆ ತೆಗೆದಾರ ಈಗ ಈಗ ನೂರ್ ಟನ್ ಮಾಡ್ಬೋದೇನ್ರಿ ಸರ್
ನಾನ್ರಿ ನೂರ ಹತ್ತು ಟನ್ ಮಾಡ್ಬೋದ್ರಿ ಸಾವಯವದಾಗ ನೂರ ಹತ್ತು ಟನ್ ಮಾಡ್ಬೋದು.
ಸಾವಯವದೊಳಗ? ಒಬ್ಬೊಬ್ರು ಸಾಧ್ಯ ಇಲ್ಲ ಅಂತಾರಲ್ಲ ರೈತರ ಹಂಗ್ರಿ.
ಅವ್ರಿಗೆ ಈ ರೀತಿ ನಾವ್ ಮಾಡಿದ ರೀತಿ ಮಾಡಿ ನೋಡ್ಲ್ರಿ ಅವ್ರ.
ಹ್ಮ್
ಏನ್ರಿ ಮಾಡೋದಕ್ಕ ಯಾರಿಗೂ ಗೊತ್ತಾಗುದಿಲ್ಲ.
ಹ್ಮ್
ಈಗ ನಾ ಮಾಡಿನತ್ ನಿಮ್ಗ ನಾ ಹೇಳ್ಬೋದು, ಮಾಡ್ಲಿಲ್ಲ ಅಂದ್ರೆ ನಾವು ಆಗುದಿಲ್ಲ ಅಂತಂದ್ರ ಆಗುದಿಲ್ರಿ.
ಹ್ಮ್
ಅವ್ರಾದ್ರೂನು ನಾ ಏನ್ ಹೇಳ್ತನು, ಅವ್ರು ಒಂದ್ ಎಕರೆ ಮಾಡ್ಲಿ ನಮ್ ಸೇಮ್ ಅವ್ರು ಇಳುವರಿ ನಾವ್ ಮಾಡಿದಂಗ ಸಾವಯವದಾಗ ಬೆಳೆದ್ರಂದ್ರ ಆಮೇಲೆ ಅವ್ರು ಯಾವ್ದೂ ರಾಸಾಯನಿಕ ಹೋಗುದಿಲ್ಲ, ಸಾವಯವದಾಗ ಬರ್ತಾರ ಅವ್ರು.
ಹ್ಮ್ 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 ಈ ರಾಸಾಯನಿಕ ಹಾಕಿ ಬಂತ ಕಬ್ರಿ ಕಟಾವದ್ದು ಕಟಾವ್ ಹದಿನಾರು ವರ್ಷಕ್ಕೆ ಹಿಂಗ್ ಬರ್ತೈತಿ ಏನ್ರಿ?
ಹ್ಮ್ ಬರಾಕ್ ಸಾಧ್ಯ ಇಲ್ರಿ, ಕೆಮಿಕಲ್ಸ್ ಆಗಿ ಬರಾಕ್ ಸಾಧ್ಯ ಇಲ್ಲ. ಮೂರ್ ವರ್ಷಕ್ಕೊಮ್ಮೆ ತೆಗೆದು ಬೇರೆ ಬೆಳೆ ಮಾಡಬೇಕು ಅವ್ರ, ಇಲ್ಲಾಂದ್ರ ಅವ್ರು ಬರಾಕ್ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಮೂವತ್ತು ವರ್ಷ ಆದ್ರೂನು ನಮಗ ಈಗ ನಾವ್ ಕಬ್ಬ್ ತೆಗೆದು ಕಬ್ಬು ಹಚ್ತೀವಿ, ಆದ್ರ ನಾವು ಅದನ್ನ ಪೂರಾ ಹೆಂಡಿ ಗೊಬ್ಬರ ಪ್ಯೂರ್ ಎಲ್ಲಾ ತರ ಮಾಡ್ತೀವಿ ಈ ಸೇಮ್ ತಾಕತ್ ಉಳ್ದೈತ್ರಿ ಭೂಮಿ.
ಹ್ಮ್ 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 ನೋಡ್ರಿ ಅಂತಂದ್ರು ಸಾವಯವ ಕೃಷಿಯಲ್ಲಿ ಒಂದು ಸಾಧನೆ ಮಾಡಂತವ್ರು. ಈಗಾಗಲೇ ವಿಜಯಕಾಂತ್ ಸೂಪರ್ ಸ್ಟಾರ್ ತಮ್ಮ ಪ್ರಶಸ್ತಿ ಕೊಟ್ಟಾರ.
ಆಗಿ ಆಗೈತಲ್ರಿ, ಕೊಟ್ಟಾರ್ರಿ.
ಈಗ ಈಗ ಆತ ಪ್ರಶಸ್ತಿ ಕೊಟ್ಟದ್ದು ಈಚೆ ನಿಮ್ಮ ಸಾವಯವ ಕೃಷಿ ಒಳಗೇನೋ ಬ-
ಸಾವಯವ ಸಂಬಂಧನ ಅದನ್ನ ನೋಡಿ ಮಾಡಿ ಕೊಟ್ಟಾರ್ರಿ ಅವ್ರು.
ಹ್ಮ್ ಹ್ಮ್ ಅದ ಸ್ಟಾರ್ಟಿಂಗ್ ನಿಮ್ಗೆ ಹೆಂಗ್ ಏನ್ ಬಂದ್ರ ಅವ್ರು?
ಅವ್ರು ಈಗ ನಾವು ಈಗ ವಿಡಿಯೋ ಮಾಡಿ ಸ್ವಲ್ಪ ಸ್ವಲ್ಪ ಬಿಟ್ಟಿದ್ರಲ್ರಿ, ಪರಿಚಯ ಆಗಿತ್ ಮಂದಿ. ಇಲ್ಲಿ ನಮ್ ಬೀಜ ಒಯ್ಯಾಕ್ ಬರ್ತಿದ್ರಲ್ರಿ, ಕಬ್ಬಿನ ಬೀಜ ಒಯ್ಯಾಕ್ ಬಂದ ಟೈಮ್ದಾಗ ಅವ್ರಿಗೆಲ್ಲಾ ಒಂದೊಂದ್ ಕಡೆ ಒಂದೊಂದ್ ಕಡೆ ಮಾಹಿತಿ ಹೋಗಿ ಆಮೇಲೆ ಅವ್ರು ವಿಜಯ ಕರ್ನಾಟಕದವ್ರು ನಮಗ ಫೋನ್ ಮಾಡಿರ್ರಿ.
ಹ್ಮ್ ಹ್ಮ್
ಫೋನ್ ಮಾಡಿ ಕೇಳಿದ್ರ ಅವ್ರು, ಹಿಂಗ ಮಾಡ್ತೀರಿ ಹೌದ್ರಿ, ಎಲ್ಲ ನಿಮ್ ವಿಸಿಟ್ ಬರ್ಬೇಕ್ ನಾವು ಬರ್ರಿ ಅಂದ್ರಿ.
ಹ್ಮ್
ಬಂದ್ ಮತ್ತ ನಮ್ದ ಕೃಷಿ ಆಫೀಸ್ದವ್ರು ಇವ್ರು ಎಲ್ಲಾರು ನಮ್ಗ್ ಫೋನ್ ನಂಬರ್ ಅವ್ರು ಕೊಟ್ಟು ಇಂಥವ್ರು ಬಾಬು ನದಾಪ್ ಅವರು ಮತ್ತ ಅವ್ರ ಸಾವಯವ ಕೃಷಿ ಮಾಡ್ತಾರೋ ಅಲ್ಲಿ ಹೋಗ್ರತ್ತ ಅವರು ಅವ್ರಿಗೆ ಮಾಹಿತಿ ಕೊಟ್ರಿ.
ಹ್ಮ್ ಹ್ಮ್
ಕೊಟ್ಟ ನಂತರ ಅವ್ರು ಇಲ್ಲಿ ಬಂದ್ರು. ಬಂದ್ ಎಲ್ಲಾ ತರ ಅವರು ನನ್ಗೆ ಒಂದ್ ದಿವ್ಸ ಚಂಚನ ಮಾಹಿತಿ ತಕೊಂಡಾರ.
ಹ್ಮ್
ಎಲ್ಲ ನಾವ್ ಮಾಡುದ್ ನೋಡಿ ಅವ್ರಿಗೂ ಖುಷಿ ಪಟ್ರು. ಇದ ಸೇಮ್ ಮಾಡ್ಬೇಕು, ಮತ್ತ ನಿಮ್ದು ಇದ ಆಯ್ಕೆ ಆಗೈತಿ, ನೀವು ಬರಬೇಕಂತ ಹೇಳಿ ನಮಗ ಖಾನಾಪುರ್ಗ್ ಮಾಡಿ ಕರೆಸಿ.
ಈಗ ಅವ್ರು ನಿಮಗ
ಹ್ಮ್
ಇದು ಸೆಲೆಕ್ಷನ್ ಆಗಿದೆ ಅಂತ ಯಾವ ಕಾಲೇಜ್ ಇದ್ರ ನಿಮ್ಗೆ ವಿಜಯ ಕರ್ನಾಟಕದವ್ರು
ಹೆಂಗ್ರಿ? ಅವ್ರು ಇದನ್ನ ಮೊದಲು ಎಲ್ಲಾ ಕೂಡಿ ಅಲ್ಲಿ ಕಳ್ಸಿರ್ರಿ.
ಕಳ್ಸಿದ್ರ ಆದ್ರ ನಿಮ್ಗೆ ಸೆಲೆಕ್ಷನ್
ಆ ಆಯ್ಕೆ ಅವ್ರ ಸೆಲೆಕ್ಷನ್ ಆಗೈತಿಪ್ಪ ನಿಮ್ದು, ನೀವ ಬರಬೇಕು.
ಅಲ್ಲ, ಪ್ರಶಸ್ತಿ ಕೊಡೋಕ್ಕಿಂತ ಮೊದ್ಲು ಎರಡು ಎರಡು ಸೇಮ್ ಮೊದಲೇ ಇದ್ರು.
ಮೊದಲ ಮೊದಲ ಹೇಳಿದ್ರಿ, ಒಂದ್ ಐದಾರು ದಿವ್ಸ ಮೊದಲು ಹೇಳಿದ್ರಿ.
ಹ್ಮ್ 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 ತಮ್ಮ
ನಿಮ್ದು ಎಲ್ಲಾದ್ರೊಳಗು ನಿಮ್ದು ಒಂದ ಸೆಲೆಕ್ಷನ್ ಆಗೈತಿ, ನೀವು ಬರ್ಬೇಕು, ಖುದ್ದಾಗಿ ನೀವು ಬಂದ್ ನನ್ನ ಪ್ರಶಸ್ತಿ ತಗೊಂಡ್ ಹೋಗ್ಬೇಕು, ನೀವು ಬರಬೇಕಂತ ಹೇಳಿ.
ಹ್ಮ್ ತಮ್ಗೆ ಏನ್ ಅನಿಸ್ತ ಅವಾಗ?
ನಮಗೂ ಖುಷಿ ಅನಿಸ್ತಲ್ರಿ. ಮತ್ತ ಸಾವಯವ ಮಾಡಿದಕ್ ಒಂದ್ ಇದೊಂದ ಪ್ರಶಸ್ತಿ ಇಲ್ತಾನ ತಂದ್ ನಮಗ್ ಕೊಟ್ರು, ಅದೊಂದ್ ದೊಡ್ಡ ಇದ ಅನಿಸ್ತತ್ ನಮಗ್ರಿ. ಸಂತೋಷ ಐತಿ ನಮಗ.
ನೋಡಂತಂದ್ರು ಸಾವಯವ ಕೃಷಿಯಲ್ಲಿ ಬೆಳೆದು ಒಂದು ಹೆಸರು ಗಳಿಸಂತವ್ರು ಈ ಭಾಗದಾಗ ಇವರ. ಇವರು ಕಬ್ಬ ಇದು ಆಕ್ಚುಲಿ ಹದಿನಾರು ವರ್ಷದ ಕೊಳೆ ಕಟಾವ್ ಮಾಡಿದ ಕಬ್ಬ ಹದಿನಾರು ವರ್ಷದ. ಅವ್ರ ಹೇಳ್ತಾ ಸಾವಯವ ಕೃಷಿ ಒಳಗೆ ಮಾಡಿ ನೀವು ಮೂರು ವರ್ಷಕ್ಕೊಮ್ಮೆ ತೆಗೆದು ಚೇಂಜ್ ಮಾಡೋ ಅವಶ್ಯಕತೆನೇ ಇಲ್ಲ. ಸಾವಯವ ಕೃಷಿ ಒಳಗೆ ನೀವು ಕಬ್ಬು ಬೆಳೆದು ಮೂವತ್ತು ವರ್ಷ ಐವತ್ತು ವರ್ಷ ಬೆಳ್ಕೊಂತ ಹೋಗುವಂತ ಒಂದು ಮಾಹಿತಿ ಕೊಡ್ತಾ ಇದಾರೆ ಅವ್ರ. ಅವ್ರ ಮಾಹಿತಿ ಅಂತ ಅನ್ಕೋಬೋದು ಅಥವಾ ಅವ್ರದ್ದು ಅನುಭವ ಅಂತ ತಿಳ್ಕೊಬೋದು. ಸರ್, ಈ ಹೊಸ ಕಬ್ಬು ಬೆಳೆಯವ್ರಿಗೆ, ಕಬ್ಬು ಹಾಕೋರಿಗೆ, ರಾಸಾಯನಿಕ ಬೆಳೆಯೋರಿಗೆ, ಔಷಧ ಸ್ಪ್ರೇ ಮಾಡೋರಿಗೆ ತಮ್ಮ
ಅವರು ಅದನ್ನ ರಾಸಾಯನಿಕ ಕೈ ಬಿಟ್ಟಿದ್ದಕ್ ಮಾಡಿದ್ರಂದ್ರಿ ಭೂಮಿ ಉಳಿತೈತಿ, ಅವರು ಉಳಿತಾರು, ನಾವು ಉಳಿತೀವಿ.
ಹ್ಮ್
ಮತ್ತ ರಾಸಾಯನಿಕ ಬೆನ್ನ ನಾವ್ ಹತ್ತಿ ಬಿಟ್ಟವ್ರು ಭೂಮಿ ಉಳಿಲ್ಲ ಅಂದ್ರ ನಾವು ಉಳಿಯುದಿಲ್ಲ.
ಹ್ಮ್
ಅವ್ರಿಗೆ ಗೊತ್ತಾಗ್ಬೇಕಾರ ಮೊದಲು ಖುದ್ದು ಮಾಡ್ಬೇಕ್ರಿ.
ಹೌದ್ರಿ.
ಸಾವಯವ ಮೊದಲ ಅವ್ರು ಏನಪ್ಪಾ ಸಾವಯವ ಅಂದ್ರ ಇದು ತಿಳ್ಕೊಂಡ್ ಅವ್ರು ಮಾಡಿದ್ರಂದ್ರ ಅದ ಪ್ರತಿ ವರ್ಷ ಅವ್ರಿಗೆ ಚಲೋ ತಂಗಿ ಇನ್ಕಮ್ ಬರಾಕೈತ್ರ ಅವಾಗ ಗೊತ್ತಾಕೈತಿ ಅವ್ರಿ.
ಹ್ಮ್ ಈಗ ಇನ್ನೊಂದು ಪ್ರಾಬ್ಲಮ್ ಏನಾಗ್ರಿ, ಕಬ್ಬು ಐತ್ರಿ, ಇದ ಕಳೆ ಇರ್ತೈತ್ರಿ.
ಅನತಕ ಕಡಿಮೆ ಖರ್ಚಿನೊಳಗ ಆಕೈತಿ. ಹಾ ಹಾ ರೀ.
ಆ ಕಳೆ ಹೆಂಗ್ ನಿಯಂತ್ರಣ ಮಾಡ್ತಾರ?
ನಾವ್ ಕಸಾನ ತೆಗಸ್ತೀವಲ್ರಿ, ಕಸ ತೆಗಸ್ತೀವ್ರಿ.
ಹ್ಮ್ ಅದಕ್ಕೆ ಅದ ಖರ್ಚು ವೆಚ್ಚ ಮತ್ತ
ಅದ್ ಬಂದ್ರೂನು ಏನಾಯ್ತ್ರಿ, ಈಗ ನೀವು ಯಾವ್ದಾರ ಒಂದ್ ಕೆಮಿಕಲ್ ಏನಾರ ಮಾಡಿದ್ರಿ ಅಂದ್ರ ಮರಿ ಸಂಖ್ಯೆ ಎಲ್ಲಾ ಸತ್ ಬಿಡ್ತಾವ್ರಿ ಅವು.
ಹ್ಮ್ ಹ್ಮ್
ಅವಾಗ ನಮ್ಗೆ ಇಳುವರಿ ಬರುದಿಲ್ಲ.
ಬರೋದಲ್ರಿ.
ಈಗ ನಾವು ಸ್ವಲ್ಪ ಖರ್ಚು ಇದನ್ ಮಾಡಿದ್ವಿ ಅಂದ್ರ ಹಾ ಆಮೇಲೆ ನಾವು ಪವರ್ ಟ್ರ್ಯಾಕ್ಟರ್ ಹಾಕಿವ್ರಿ ಒಳಗ.
ಎಪ್ಪತ್ತು ಹಾಕ್ರೆ ಅಲ್ಲಿ ಇಳುವರಿ ಬರೋದು. ಹ್ಮ್
ಒಮ್ಮೆ ಕಸ ತೆಗಿಸ್ತೀವಿ, ಆ ನಂತರ ಪವರ್ ಟ್ರ್ಯಾಕ್ಟರ್ ಹಾಕಿದ್ವಿ ಅಂದ್ರ ಬೋಧ ಏರ್ಸಿ ಬಿಟ್ಟಿರ್ತೀವಿ.
ಹ್ಮ್
ಆ ಆ ಪವರ್ ಟ್ರ್ಯಾಕ್ಟರ್ ಹಾಕುದನ್ನ ಪೂರಾ ಮ್ಯಾಲ ಬಂದ್ ಬಿಟ್ಟಿರ್ತೈತಿ, ನ್ಯಾಳ ಬಿದ್ದದ ಏನೂ ಆಗೋದಿಲ್ರಿ.
ಕಬ್ಬು ಬೆಳೆದ್ಬಿಟ್ರಿ ನೋಡಂತವ್ರು ಸಾವಯವ ಕೃಷಿಯಲ್ಲಿ ಒಂದಷ್ಟು ಹೆಸರು ಮಾಡಿಂತಾರ ಇವರು. ಇವರ ನಂಬರ್ಗಳು ಕೊಟ್ಟಿರ್ತಾರೆ. ಯಾರ ಈ ಕಬ್ಬು ಬೆಳೆಯೋರು, ಕಬ್ಬು ಬೆಳೆ ಬೆಳೆಯಾರತ್ತೆ ಸಾಕಷ್ಟು ಏನೋ ಒಂದು ವಿಚಾರಗಳು ಬೇಕಾದ್ರೆ ಇವ್ರ ಕಾಂಟ್ಯಾಕ್ಟ್ ನಂಬರ್ ಕೊಡ್ತಾನು. ಇವ್ರು ಕಾಂಟ್ಯಾಕ್ಟ್ ಮಾಡ್ಕೊ ಮೂಲಕ ಈ ಸಾವಯವ ಕೃಷಿ ಬಗ್ಗೆ ಒಂದು ಮಾಹಿತಿ ತಗೋಬೋದು ಅಂತ ತಮ್ಮಲ್ಲಿ ಕೇಳ್ಕೊತಾನು. ಸೊ ಒಂದು ಇಷ್ಟೊತ್ತ ಒಂದು ಒಳ್ಳೆ ಮಾಹಿತಿ ಕೊಟ್ರಿ, ತಮ್ಮ ಧನ್ಯವಾದ.
ಹಾ, ನಮಸ್ಕಾರ.